Hi my YouTube families, welcome back to my channel. ನಾನು ಮೇಘ. ನಾನಿವತ್ತು ಹೇಳಿರೋ ಹಾಗೆ ನನ್ನ ಪ್ರೆಗ್ನೆನ್ಸಿ ಜರ್ನಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ನನಗೆ ಯಾವಾಗ ಗುಡ್ ನ್ಯೂಸ್ ಸಿಕ್ತು, ಹಾಗೆ ನಂಗೆ ಡೆಲಿವರಿ ಡೇಟ್ ಯಾವಾಗ ಕೊಟ್ಟಿದ್ದಾರೆ ಅನ್ನೋದನ್ನು ನಾನು ನಿಮ್ಮ ಹತ್ರ ಇವತ್ತು ಶೇರ್ ಮಾಡ್ಕೊಳ್ತೀನಿ. ಹಾಗೆ ನಾನು ಈ ಪ್ರೆಗ್ನೆನ್ಸಿ ಜರ್ನಿನ ತುಂಬ ಎಂಜಾಯ್ ಮಾಡ್ತಿದ್ದೀನಾ ಅಥವಾ ತುಂಬ ಬೋರಿಂಗ್ ಆಗಿದೆಯಾ ಅನ್ನೋದನ್ನು ಹೇಳ್ತೀನಿ. ಆ್ಯಕ್ಚುಲಿ ನನ್ನ ಪ್ರಕಾರ ಫಿಫ್ಟಿ ಪರ್ಸೆಂಟ್ ಎಂಜಾಯ್ ಮಾಡ್ತಿದ್ದೀನಿ, ಹಾಗೆ ಇನ್ನೂ ಫಿಫ್ಟಿ ಪರ್ಸೆಂಟ್ ತುಂಬ ಬೋರಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ರಿಸ್ಕ್ ಇದೆ ಅಂತ ಹೇಳಿರೋದ್ರಿಂದ ನಾನೇನು ಜಾಸ್ತಿ ಕೆಲಸ ಮಾಡೋ ಹಾಗಿಲ್ಲ, ಹಾಗೆ ಎಲ್ಲೂ ಓಡಾಡೋ ಹಾಗಿಲ್ಲ, ಬರೀ ಮಲ್ಕೊಂಡೇ ಇರಬೇಕು, ರೆಸ್ಟ್ ತಗೊಳ್ತಾನೆ ಇರಬೇಕು ಅಂತ ಹೇಳಿರೋದ್ರಿಂದ ನನಗಂತೂ ಒಂಥರ ತುಂಬ ಬೋರ್ ಅಂತಲೇ ಅನ್ನಿಸ್ತಾ ಇದೆ. ಬಟ್ ಈ ಟೈಮ್ನ ತುಂಬ ಎಂಜಾಯ್ ಮಾಡಬೇಕು ಅಂತ ಹೇಳ್ತಾರೆ. ಈ ವಿಡಿಯೋ ಕೊನೆವರೆಗೂ ನೋಡಿ, ಹಾಗೆ ನನಗೇನಾದರೂ ಹೇಳಬೇಕು ಅಂತ ಅನಿಸಿದರೆ ಪ್ಲೀಸ್ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
Hi my YouTube families, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನಾನು ಇವತ್ತು ನಾನು ಹೇಳಿರೋ ಹಾಗೆ ನನ್ನ ಪ್ರೆಗ್ನೆನ್ಸಿ ಜರ್ನಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳಿದೆ. ಬನ್ನಿ, ತಡ ಮಾಡ್ದಲೇ ಇವತ್ತಿನ ವೀಡಿಯೋ ಶುರು ಮಾಡೋಣ. ಹಾಗೆ ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಹಾಗೆ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಮೊದಲಿಗೆ ನನ್ನ ಮದುವೆ ಆಗಿದ್ದು ನವೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನ್ನ ಮದುವೆ ಆಗಿದ್ದು. ನನಗೆ ಗುಡ್ ನ್ಯೂಸ್ ಸಿಕ್ಕಿದ್ದು ಕೂಡ ನವೆಂಬರ್ ತಿಂಗಳಲ್ಲಿ, ನವೆಂಬರ್ ಎಂಡಿಂಗ್ ಟೈಮಲ್ಲಿ, ಒಟ್ನಲ್ಲಿ ನವೆಂಬರ್ ಅಂತ ನೆನ್ಕೊಳ್ಳಿ, November two thousand twenty three ಕರೆಕ್ಟಾಗಿ ಆ ಟೈಮಲ್ಲಿ ನನಗೆ ಮದುವೆ ಆಗಿ ಟೂ ಇಯರ್ ಕಂಪ್ಲೀಟ್ ಆಯಿತು. ಆ ಟೈಮಲ್ಲಿ ನನಗೆ ಗುಡ್ ನ್ಯೂಸ್ ಸಿಕ್ತು. ಅಮ್ಮ ಆಗಿರ್ಬೋದು, ಹಾಗೆ ಅತ್ತೆ ಮಾವ ಆಗಿರ್ಬೋದು, ಎಲ್ಲರೂ ಅಷ್ಟೇ ತುಂಬಾ ವೆಯ್ಟ್ ಮಾಡ್ತಿದ್ರು ಈ ಒಂದು ಗುಡ್ ನ್ಯೂಸ್ಗೋಸ್ಕರ. ಅಂದರೆ ಎರಡು ಮೊಮ್ಮಕ್ಳು ಆಲ್ರೆಡಿ ಮನೇಲಿ ಇದ್ದು, ಅಂದರೆ ಮನೇಲಿ ಅಂದರೆ ನಮ್ಮ ಓರ್ಗಿತ್ತಿ ಅವ್ರದ್ದು, ಅಂದರೆ ನಮ್ಮ ಅಕ್ಕ ಅವ್ರದ್ದು, ಅವರು ಮುಧೋಳಲ್ಲಿ ಬೇಕ್ರಿ ಇದೆ ಬಾಗಲಕೋಟೆ ಹತ್ರ, ಅಲ್ಲಿದ್ದಾರೆ. ಬಟ್ ಮಕ್ಕಳು ಮನೇಲಿರಲಿಲ್ಲ, ಬೇಕ್ ಮುಧೋಳಲ್ಲಿರೋದ್ರಿಂದ ಅತ್ತೆ ಮಾವಗೆ ಮಕ್ ಈಗ ಹೊಲ್ದ ಹತ್ರ ಕೆಲಸ ಮಾಡಿ ಸುಸ್ತಾಗಿ ಬಂದಿರ್ತಾರೆ. ಮಗು ಮುಖ ನೋಡಿದರೆ ಏನೋ ಒಂಥರ ಅವರಿಗೆ ಅವ್ರನ್ನ ಆಟಾಡ್ಸಿದ್ರೆ ಖುಷಿ ಸಂತೋಷ ಅಲ್ವಾ, ಹಾಗಾಗಿ ತುಂಬಾ ವೆಯ್ಟ್ ಮಾಡ್ತಿದ್ರು. ಬಟ್ ನನಗೆ ಆಶ್ಚರ್ಯ ಆಗೋದು, ಅಯ್ಯೋ ದೇವ್ರೆ, ಇದೇನಿನ್ನು ಎರಡು ಒಂದು ವರ್ಷದಿಂದಲೇ ಅವರು ಅಯ್ಯೋ ಇನ್ನೂ ಆಗ್ಲ್ವಲ್ಲ ಇನ್ನೂ ಆಗ್ಲ್ವಲ್ಲ ಅಂತ ಅಂದ್ಕೊಳ್ತಿದ್ರು. ಬಟ್ ನನಗೆ ಆಶ್ಚರ್ಯ ಆಗೋದು, ಅಯ್ಯೋ ಮದುವೆ ಆಗಿ ಹತ್ತು ಹದಿನೈದು ವರ್ಷ ಆಗಿದೆಯಾ, ಈ ಥರ ಇಷ್ಟೊಂದು ಆಸೆ ಇಟ್ಕೊಂಡಿದ್ದಾರಲ್ಲ ಅಂತ ನಾನು ಅಂದ್ಕೊತಿದ್ದೆ. ಅವು ಅತ್ತೆನೇ ಹೇಳೋರು, ಎಲ್ಲರೂ ಹಾಸ್ಪಿಟಲಿಗೆ ತೋರಿಸಿ, ಯಾವ್ದಾದ್ರು ದೇವ್ರಿಗೆ ಹೋಗಿ ಹಾಗೆ ಹೀಗೆ ಅಂತ. ಅವರು ಅವರಿಗೊಂದು ಬೆಲೆ ಕೊಡಬೇಕು ಬೆಲೆ ಕೊಡಬೇಕು ಅಂತ ನಾನು ಒಂದು ಮದುವೆ ಆಗಿ ಒಂದು ವರ್ಷಕ್ಕೇ ಹಾಸನ ಹಾಸ್ಪಿಟಲಲ್ಲಿ ತೋರಿಸಿದ್ದೆ, ಹಾಸನಕ್ಕೆ ಹೋಗಿ. ಬಟ್ ಮತ್ತೇನಾದ್ರ ಕಡೆ ನಾನು ಹಾಸನಕ್ಕೆ ಹೋಗಲ್ಲ, ಎಲ್ಲ ನಾರ್ಮಲ್ ಇದೆ ಅಂದಿದ್ದರು. ಹಾಗಾಗಿ ನಾನು ಮತ್ತೇನು ಹಾಸ್ಪಿಟಲ್ಲಿಗೇನು ತೋರಿಸ್ಲ. ಹಾಗೆ ಕೆಲವೊಂದು ಎಲ್ಲೋ ಒಂದು ಎರಡು ದೇವಸ್ಥಾನಕ್ಕೂ ಕೂಡ ಹೋಗಿದ್ದೆ. ನಮ್ಮ ರಿಲೇಷನ್ಸ್ ಹೇಳಿದರು ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಹಾಗೆ ಹೀಗೆ ಅಂತ. ಅದಾದಮೇಲೆ ಮತ್ತೆ ನಾನು ಯಾವ ದೇವಸ್ಥಾನಕ್ಕಾಗಿರಲಿ ಎಲ್ಲಿಗೂ ಹೋಗಿರಲಿಲ್ಲ. ಅದಾದಮೇಲೆ ನಾನು ಸೆಪ್ ಈಗ ಟೂ ತೌಸಂಡ್ ಟ್ವೆಂಟಿ ತ್ರೀ ಸೆಪ್ಟೆಂಬರಲ್ಲಿ ನನ್ನ ಫ್ರೆಂಡ್ಸ್ ಇಬ್ಬರು ನನಗೆ ಸಜೆಷನ್ ಮಾಡಿದರು, ಅರಸೀಕೆರೆಗೆ ಹೋಗು, ಅಲ್ಲಿ ತುಂಬ ಒಳ್ಳೆ ಡಾಕ್ಟರ್ ಇದ್ದಾರೆ, ಅಲ್ಲಿಗೆ ಹೋಗಿ ಒಂದು ಸಲ ಕನ್ಸಲ್ಟ್ ಮಾಡು ಮಾಡು ಅಂತ ಹೇಳಿದರು. ಸೊ ಸೆಪ್ಟೆಂಬರ್ ತಿಂಗಳಲ್ಲಿ ನಾನು ಅರಸೀಕೆರೆ ಹಾಸ್ಪಿಟಲಿಗೆ ಹೋಗಿದ್ದೆ. ಅಲ್ಲೂ ಜ ಏನಂದರೆ ಜಸ್ಟ್ ಒನ್ ಮಂತ್ ಹೋದೆ ಅಷ್ಟೇ, ಮತ್ತು ನೆಕ್ಸ್ಟ್ ಮಂತ್ ಹೋಗಲಿಲ್ಲ. ನೆಕ್ಸ್ಟ್ ಮಂತ್ ನಾನು ಅಕ್ಟೋಬರ್ ತಿಂಗಳಲ್ಲಿ ಎಲ್ಲಿಗೆ ಹೋದೆ ಅಂದರೆ, ನಮ್ಮೂರಿಂದ ಒಂದು ಆಂಟಿ ಹಾಗೆ ಅವ್ರ ಮಗಳು, ನನ್ನ ಫ್ರೆಂಡ್ ಅವರು, ನನಗೆ ಅವಾಗಿಂದಲೂ ಹೇಳ್ತಾನೆ ಇರೋರು, ಅಕ್ಕ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ನಮಗೆ ಅಲ್ಲಿಗೆ ಹೋದ್ಮೇಲೆ ಒಳ್ಳೇದಾಯಿತು, ಸೊ ಹೋಗಿ ಬನ್ನಿ ಹೋಗಿ ಬನ್ನಿ ಅಂತ ಅವಾಗಿಂದಲೂ ಹೇಳೋರು. ಬಟ್ ನಾನೇ ಅದಕ್ಕೆ ತಲೆ ಕೆಡಿಸ್ಕೊಂಡಿಲ್ಲ, ಏ ಹೋದ್ರಾಯ್ತು ನಿಧಾನಕ್ಕೆ ಹೋದ್ರಾಯ್ತು ಅಂತ, ಏನು ಅರ್ಜೆಂಟ್ ಇಲ್ವಲ್ಲ ಅಂತ ಸುಮ್ಮನಿದ್ದೆ. ಬಟ್ ಅಕ್ಟೋಬರಲ್ಲಿ ನಾನು ಊರಿಗೆ ಬಂದಿದ್ನಲ್ಲ, ಆ ಟೈಮಲ್ಲೂ ಕೂಡ ಅವ್ರು ಹೇಳಿದರು, ಓಕೆ ಹೋಗೇ ಬಿಡೋಣ, ಪಾಪ ಅವರು ಪಾಪ ಅವಾಗಿಂದಲೂ ನನಗೆ ಅಷ್ಟೊಂದು ಹೇಳಿದಾರಲ್ವ ಅಂತ ಬೆಲೆ ಕೊಟ್ಟು ನಾನು, ಅಮ್ಮ, ಹಾಗೆ ಅವರ ಆಂಟಿ, ಹಾಗೆ ನನ್ನ ಫ್ರೆಂಡು, ಹಾಗೆ ಹಸ್ಬೆಂಡು ಇಷ್ಟು ಜನ ಹೋದ್ವಿ. ಅಲ್ಲಿ ಬೇರೆಯವರು ಗಂಗಮ್ಮನ ಮಾಡ್ತಾ ಇರ್ತಾರೆ, ನಾವು ಹೋಗಿ ಬರೀ ನೀರು ಹಾಕಿಸ್ಕೊಂಡು ಬರೋದಷ್ಟೇ. ನೀರು ಹಾಕಿಸ್ಕೊಂಡಿದ್ದಾಯಿತು. ಹಾಗೆ ಪೂಜೆ ಅರ್ಚನೆ ಮಾಡ್ಸೋಕೆ ಅಂತ ದೇವಸ್ಥಾನದ ಒಳಗೆ ಹೋದ್ವಿ. ಅಲ್ಲಿನ ಪೂಜಾರರು ಕೇಳಿದರು, ಏನು ಸಮಸ್ಯೆ ಇದೆ, ಏನಾಗಬೇಕು ಅಂತ ಕೇಳಿದರು. ಅಂದರೆ ಆ ಹೆಸರಲ್ಲಿ ಹೇಳಿ ಅವರು ಅರ್ಚನೆನ ಮಾಡ್ತಾರೆ. ಸೊ ಹಾಗಾಗಿ ಹಾಗಾಗಿ ನಮ್ಮಮ್ಮ ಹೇಳಿದರು, ಹಿಂಗೆ ಹಿಂಗೆ ಮದುವೆ ಆಗಿ ಎರಡು ವರ್ಷ ಆಯಿತು, ಬಟ್ ಇನ್ನೂ ಏನೂ ಇಲ್ಲ, ಹಾಗಾಗಿ ಒಂದೊಳ್ಳೆ ಗುಡ್ ನ್ಯೂಸ್ಗೋಸ್ಕರ ಈ ಥರ ಪೂಜೆ ಮಾಡಿಸೋದಕ್ಕೆ ಅಂತ ಬಂದಿದ್ದೀವಿ ಅಂತ ಅವ್ರು ಹೇಳಿದರು. ಮದುವೆ ಆಗಿದ್ದು ಯಾವಾಗ ಅಂತ ಕೇಳಿದರು. ನಾನು ಹೇಳಿದೆ ನವೆಂಬರ್, ಈಗ next month November twenty eight ಬಂದರೆ ಎರಡು ವರ್ಷ ಕಂಪ್ಲೀಟ್ ಆಗುತ್ತೆ ಅಂತ ಹೇಳಿದೆ. ಸೊ ಅವ್ರು ಹೇಳಿದರು, ಈ ತಿಂಗಳು ಅಕ್ಟೋಬರ್ ಅಲ್ವಾ, ಈ ತಿಂಗಳು ಏನೂ ಹೋಪ್ಸ್ ಇಟ್ಕೋಬೇಡಿ, ಈ ತಿಂಗಳಲ್ಲಿ ನಿಮಗೇನು ಗುಡ್ ನ್ಯೂಸ್ ಸಿಗಲ್ಲ, ಬಟ್ ನೀವು ನೆಕ್ಸ್ಟ್ ಮಂತ್ ನೀವು ಮದುವೆ ಆಗಿದ್ದ ತಿಂಗಳು ಅಂತ ಹೇಳ್ತಿರಲ್ಲ, ಸೊ ಆ ತಿಂಗಳಲ್ಲೇ ನಿಮಗೆ ಇದು ಪೀರಿಯಡ್ ಏನಾಗುತ್ತೆ ಅದು ನಿಲ್ಲುತ್ತೆ, ಸೊ ನಿಮಗೆ ಆ ತಿಂಗಳಲ್ಲಿ ನಿಮಗೊಂದು ಖುಷಿ ವಿಷಯ ಸಿಗುತ್ತೆ ಅಂತ ಅವ್ರು ಹೇಳಿದರು. ಆ ಟೈಮಲ್ಲಿ ಅದೇನೋ ನಾನು ನಂಬಿಕೆ ಇಟ್ಕೊಂಡಿರಲಿಲ್ಲ, ಹೇಳ್ ಮಾಮೂಲಿ ಕಾಮನಾಗಿ ಈ ಥರ ಹೇಳ್ತಾರಲ್ವ ಅಂತ ಅಂದ್ಕೊಂಡಿದ್ದೆ. ಬಟ್ ರಿಯಲ್ಲಾಗಿ ಕೂಡ ಅದು ಹೆಂಗೆ ಹೇಳಿದ್ರು ಅಂತ ಗೊತ್ತಿಲ್ಲ, ಅವ್ರೇನು ಶಾಸ್ತ್ರ ಹೇಳೋರಲ್ಲ ಏನಲ್ಲ, ಬಟ್ ಅವ್ರು ಹೇಳ್ದಂಗೆನೆ ನನಗೆ ನವೆಂಬರ್ ತಿಂಗಳದ್ದು ಲಾಸ್ಟ್ ಲಾಸ್ಟ್ ಪೀರಿಯಡ್ ಏನಿತ್ತು ಅದು ನನಗೆ ನವೆಂಬರಲ್ಲೇ ಸ್ಟಾಪ್ ಆಯಿತು. ಮತ್ತು ಡಿಸೆಂಬರ್ ಸಿಕ್ಸ್ ಆಗಬೇಕಿತ್ತು, ಆಗಲಿಲ್ಲ. ಸೊ ಅದಾದ ಒಂದು ವಾರ ವಾರಕ್ಕೇ ನಾನು ಚೆಕ್ ಮಾಡಿಕೊಂಡೆ, ಪಾಸಿಟಿವ್ ಬಂತು ಮನೇಲೆ ಮನೇಲೇ. ಅದಾದ ನಂತರ ಹಾಸ್ಪಿಟಲಿಗೆ ಹೋದ್ವಿ, ಅರಸೀಕೆರೆಗೇ ಹೋದ್ವಿ. ನಾನು ಆ್ಯಂಡ್ ಹಾಗೆ ನಾನು ಹೋಗಿದ್ದು ಯಾವ ದೇವಸ್ಥಾನ, ಹಾಗೆ ತೋರಿಸ್ತಿರೋದು ಯಾವ ಹಾಸ್ಪಿಟಲ್ ಅಂತ ನಾನು ನೆಕ್ಸ್ಟ್ ಮಂತ್ ನಾನು ಹಾಸ್ಪಿಟಲಿಗೆ ಹೋಗ್ತೀನಿ. ಸೊ ಅವತ್ತು ವೀಡಿಯೋ ಮಾಡಿಕೊಂಡು ನಾನು ನಿಮಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ ಯಾವ ಹಾಸ್ಪಿಟಲ್ ಹಾಗೆ ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ. So next month sorry next week ಹಾಸ್ಪಿಟಲಿಗೆ ಹೋದ್ವಿ. ಅಲ್ಲಿ blood test and urine test ಎಲ್ಲ ಮಾಡಿದರು. ಸೊ ಅದು ಕೂಡ ಅಲ್ಲೂ ಪಾಸಿಟಿವೇನೇ ಬಂತು.
ನೋಡಿ, ಲೈಟ್ ಲೈನ್ ಬಂದಿರೋದು ನಾನು ನವೆಂಬರಲ್ಲಿ ಚೆಕ್ ಮಾಡ್ಕೊಂಡಿರೋದು. ಹಾಗೆ ಎರಡೂ ಕೂಡ ತುಂಬ ಡಾರ್ಕ್ ಲೈನ್ ಬಂದಿರೋದು ಡಿಸೆಂಬರಲ್ಲಿ ಚೆಕ್ ಮಾಡ್ಕೊಂಡಿರೋದು. ಈ ಥರ ಎರಡೂ ಲೈನ್ ತುಂಬ ಡಾರ್ಕ್ ಬಂದಿರೋದು ನನಗೆ ಹಾಗೆ ಹಸ್ಬೆಂಡ್ಗಂತೂ ತುಂಬಾ ಖುಷಿಯಾಗಿತ್ತು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಹಾಸ್ಪಿಟಲ್ಗೆ ಹೋದ್ವಿ.
ಅದಾದ ನಂತರ ಆಮೇಲೆ ಹೇಳಿದರು, ಇನ್ನೊಂದು ಸ್ಕ್ಯಾನಿಂಗ್ ಮಾಡಿದರು, ಇನ್ನೊಂದು ವಾರ ಬಿಟ್ಟು ಬನ್ನಿ, ಅಷ್ಟರೊಳಗೆ ಹಾರ್ಟ್ ಬೀಟ್ ಪಾಪುದು ಹಾರ್ಟ್ ಬೀಟ್ ಬಂದಿರುತ್ತೆ ಅಂತ ಹೇಳಿದರು. ಸೊ ನಾನೇನು ಅಂದ್ಕೊಂಡೆ, ನಂದು ನಾನು ಹುಟ್ಟಿದ್ದು ಡಿಸೆಂಬರಲ್ಲಿ, ನಾನು ಹುಟ್ಟಿದ್ದು ಡಿಸೆಂಬರ್ ಇಪ್ಪತ್ತೆರಡರಲ್ಲಿ. ಸೊ ಹಾಗಿದ್ರೆ ನಾನು ಹುಟ್ಟಿರೋ ದಿನನೇ ಹಾಸ್ಪಿಟಲಿಗೆ ಹೋಗಬೇಕು, ಅವತ್ತೇ ಒಂದು ಹಾರ್ಟ್ ಬೀಟ್ ಅಂದರೆ ಅದು ಒಂದು ಒಳ್ಳೆ ಎನ್ ಖುಷಿ ಸಮಯ, ಖುಷಿ ವಿಚಾರ ಅಲ್ವಾ. ನಾನು ಹುಟ್ಟಿರೋ ದಿನನೇ ನನ್ನ ಪಾಪು ಹಾರ್ಟ್ ಬೀಟು ಬಂದಿದೆ ಅಂತ ವಿಚಾರ ಕೇಳಿದ್ರೆ ಎಷ್ಟು ಖುಷಿ ಆಗುತ್ತಲ್ವ. ಸೊ ಅವತ್ತಿನ ದಿನನೇ ಅವತ್ತಿನ ದಿನನೇ ನಾನು ಹೋಗಬೇಕು ಅಂತ ನನ್ನ ಬರ್ತಡೇ ದಿನ ಹೋದೆ, ಡಿಸೆಂಬರ್ ಟ್ವೆಂಟಿ ಟು ಹೋದೆ. ಸ್ಕ್ಯಾನಿಂಗ್ ಮಾಡಿದರು, ಹಾರ್ಟ್ ಬೀಟ್ ಬಂದಿದೆ ಅಂತ ಹೇಳಿದರು. ಸೊ ಅವತ್ತು ತುಂಬಾ ಖುಷಿ ಆಯಿತು.
ಅಲ್ಲಿಗೆ ಕನ್ಫರ್ಮ್ ಹಾರ್ಟ್ ಬೀಟ್ ಬರೋವರೆಗೂ ಅದು ಕನ್ಫರ್ಮ್ ಆಗಿರಲ್ಲ. ಏನೇ ಪಾಸಿಟಿವ್ ಬಂದಿರ್ಬೋದು, ಬಟ್ ಅದೊಂದು ಹಾರ್ಟ್ ಬೀಟ್ ಬಂದಮೇಲೆ ಅದು ನಮ್ಮ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೋದು. ಸೊ ಅವತ್ತಿಗೆ ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು. ಖುಷಿಗೆ ನಮ್ಮ ಹಸ್ಬೆಂಡ್ ನನಗೆ ಮದುವೆ ಆದಮೇಲೆ ಎರಡು ವರ್ಷ ಆದಮೇಲೆ ಫಸ್ಟ್ ಟೈಮ್ ಗಿಫ್ಟ್ ಅಂತ ಕೊಟ್ಟಿದ್ದು, ಅದು ಗೋಲ್ಡ್ ರಿಂಗನ್ನು ಕೊಟ್ಟರು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನನಗೆ ಈ ಥರ ಒಂದು ಗಿಫ್ಟ್ ಕೊಡ್ತಾರೆ ಅಂತ. ಯಾಕೆಂದರೆ ಅವರಿಗೂ ಅಷ್ಟೇ ತುಂಬಾ ಖುಷಿಯಾಯಿತು ಗುಡ್ ನ್ಯೂಸ್ ಕೇಳಿ. ಸೊ ಹಾಗಾಗಿ ಅವತ್ತಿನ ದಿನ ನನಗೆ ಆ ಗಿಫ್ಟ್ ಕೊಟ್ಟರು.
ನೋಡಿ, ತೋರು ಬೆರಳಲ್ಲಿ ಹಾಕ್ಕೊಂಡಿದ್ದೀನಲ್ಲ, ಆ ರಿಂಗ್ ನನಗೆ ಗಿಫ್ಟಾಗಿ ಕೊಟ್ಟಿದ್ದು. ನನ್ನನ್ನು ಕರ್ಕೊಂಡು ಹೋಗಿರಲಿಲ್ಲ, ಏನಿಲ್ಲ, ಅವರೇ ಸೆಲೆಕ್ಟ್ ಮಾಡ್ಕೊಂಡು ತಗೊಬಂದಿದ್ದು. ಬಟ್ ತುಂಬಾ ಚೆನ್ನಾಗಿತ್ತು.
ನನಗೆ ಕೊಟ್ಟಿರೋ date delivery date August fourteenth or fifteenth ಅಂತ ಏನೋ ಕೊಟ್ಟಿದ್ದಾರೆ. ಬಟ್ ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ. ಯಾಕೆಂದರೆ ರಿಸ್ಕ್ ಅಂತ ಹೇಳಿರೋದ್ರಿಂದ ಅವ್ರು ಕೊಟ್ಟಿರೋ ಡೇಟನ್ನೇ ನಾವು ಎಕ್ಸ್ಪೆಕ್ಟ್ ಮಾಡೋಕೆ ಆಗೋದಿಲ್ಲ. ಜುಲೈ ಎಂಡಿಂಗ್ ಆದರೂ ಆಗಿರ್ಬೋದು, ಜುಲೈ ಆದರೂ ಆಗಿರ್ಬೋದು. ಬಟ್ ಆಗಸ್ಟಿಗಾದರೆ ಒಂದು ಸಮಾಧಾನ. ಯಾಕಂದರೆ ಈಗ ನ ಗುಡ್ ನ್ಯೂಸ್ ಸಿಕ್ಕಿದ್ದು ನಾನು ಮದುವೆ ಆಗಿದ್ದ ತಿಂಗಳಲ್ಲಿ, ಅದರ ಹಾರ್ಟ್ ಬೀಟ್ ಫುಲ್ ಕನ್ಫರ್ಮ್ ಆಗಿದ್ದು ನಾನು ಹುಟ್ಟಿದ ತಿಂಗಳಲ್ಲಿ. ಸೊ ಡೆಲಿವರಿ ಡೇಟ್ ಕೂಡ ಆಗಸ್ಟಲ್ಲಾದರೆ ಅದು ಸೊ ಹಸ್ಬೆಂಡ್ ಡೇಟ್ ಇರೋದು ಆಗಸ್ಟ್ ಫಸ್ಟಲ್ಲಿ. ಸೊ ಹಾಗಾಗಿ ಆಗಸ್ಟಲ್ಲಾದರೆ ಖುಷಿ ಇದೆ. ನೋಡೋಣ ಹೇಗಾಗುತ್ತೆ ಅಂತ. ಎಲ್ಲ ಒಳ್ಳೆಯದಾದರೆ ಅಷ್ಟೇ ಸಾಕು. ಸೊ ಅದಾದ ನಂತರ weekly weekly three month complete ಆಗೋವರೆಗೂ ನನಗೆ ವೀಕ್ಲಿ ವೀಕ್ಲಿನೇ ಬರೋಕ್ಕೆ ಹೇಳಿದರು ಹಾಸ್ಪಿಟಲ್ಗೆ. ಆ್ಯಂಡ್ ಕನ್ಫರ್ಮ್ ಆದ ಸ್ಟಾರ್ಟಿಂಗ್ ನಾನು ಹದಿನೈದು ದಿವಸ ನಾನು ನಮ್ಮೂರಲ್ಲೇ ಇದ್ದೆ, ಅಂದರೆ ಕರಿಕಟ್ಟೆಯಲ್ಲಿದ್ದೆ. ಸೊ ಅಲ್ಲಿವರೆಗೂ ನಾನು ಪ್ರೆಗ್ನೆಂಟಾಗಿ ಒಂದು ಮಂತ್ ಆದ್ರೂ ನನಗೆ ಯಾವುದೇ ಥರದ ವಾಮಿಟ್ ಆಗಲಿ ಏನೂ ಆಗಲಿ ಇರಲಿಲ್ಲ. ಅಮ್ಮಂಗೆ ಕೇಳ್ತಿದ್ದೆ, ಅಮ್ಮ ನಿನಗೆ ಈ ಥರ ವಾಮಿಟ್ ಆಗಿತ್ತಿಲ್ವೇನಮ್ಮ ಅಂತ ಕೇಳಿದೆ. ನಾನೇನು ಅಂದ್ಕೊಂಡೆ, ಓ ನನಗೆ ಕಂಪ್ಲೀಟಾಗಿ ವಾಮಿಟ್ ಆಗೋದೇ ಇಲ್ವೇನೋ ಅಂತ ಅಂದ್ಕೊಂಡಿದ್ದೆ. ಅಮ್ಮನೂ ಹಾಗೆ ಹೇಳಿದರು, ನನಗೆ ನೀನು ಹುಟ್ಟುವಾಗಲೂ ವಾಮಿಟ್ ಇಲ್ಲ, ಹಾಗೆ ಅಣ್ಣ ಹುಟ್ಟುವಾಗಲೂ ವಾಮಿಟ್ ಇಲ್ಲ ಅಂತ ಹೇಳಿದ್ರಲ್ಲ, ಓ ಹಾಗಿದ್ರೆ ನನಗೂ ಇಲ್ವೇನೋ ಅಂತ ಅಂದ್ಕೊಂಡಿದ್ದೆ. ಅದಕ್ಕೂ ಫಸ್ಟು ನಾನು ಏನಂತ ಅಂದ್ಕೊಂಡಿದ್ದೆ ಅಂದರೆ, ಈಗ ಟಿ ವಿಲೆಲ್ಲ ತೋರಿಸೋ ಹಾಗೆ ತಲೆ ಸುತ್ತು ಬಂದು ಬಿದ್ದ ತಕ್ಷಣ ಓ ಇವ್ರು ಪ್ರೆಗ್ನೆಂಟು, ವಾಮಿಟ್ ಮಾಡ್ತಿದ್ದಂಗೆ ಓ ಇವ್ರು ಪ್ರೆಗ್ನೆಂಟು ಅಂತ ಅನ್ಕೊತಾರಲ್ಲ, ಸೊ ಅದೇ ಥರ ಸಿಂಟಮ್ಸು ಫಸ್ಟು ನಮಗೆ ಕಾಣಿಸ್ಕೊಳುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಎಲ್ಲ ಉಲ್ಟಾ ಆಗಿತ್ತು. ನನಗೆ ಯಾವುದೇ ಥರ ತಲೆ ಸುತ್ತಾಗಲಿ ಏನೂ ಆಗಲಿ ಬಂದಿರಲಿಲ್ಲ. ಹಾಗೆ ವಾಮಿಟ್ ಆಗಿದ್ದು ಅಷ್ಟೇ, ಪ್ರೆಗ್ನೆಂಟ್ ಆದ ತಕ್ಷಣವೇ ವಾಮಿಟ್ ಶುರುವಾಗಿಲ್ಲ. ಪ್ರೆಗ್ನೆಂಟ್ ಕನ್ಫರ್ಮ್ ಆಗಿ ಒಂದೂವರೆ ತಿಂಗಳಿಂದ ಏನೋ ಇನ್ನೇನು ನಾನು ನಮ್ಮೂರಿಂದ ಅಗ್ರಿಗೆ ಹೊರಡಬೇಕು, ಹೊರಡೋದು ಇನ್ನೊಂದು ಎರಡು ದಿನ ಇದೆ ಅನ್ನೋಂಗೆ ನನಗೆ ವಾಮಿಟ್ ಶುರುವಾಯಿತು. ತಗೊಳಪ್ಪ, ಅಲ್ಲಿಂದ ಶುರುವಾಗಿದ್ದು ವಾಮಿಂಟು ನನಗೆ ಥೋ ಯಾಕಾದರೂ ಪ್ರೆಗ್ನೆಂಟ್ ಆದ್ನೋ ಅನ್ನೋಷ್ಟು ರೇಂಜಿಗೆ ವಾಮಿಂಟ್ ಆಗಿಬಿಡ್ತು. ಆಮೇಲೆ ಹದಿನೈದು ದಿವಸ ಕಂಪ್ಲೀಟ್ ಆಯಿತು ಊರಲ್ಲಿದ್ದು. ಸೊ ಹಗ್ರಿಗೆ ಹೋದೆ, ಶುರುವಾಯಿತು ನನಗೆ ವಾಮಿಂಟು ಅಂದರೆ ದಿನಕ್ಕೆ ಒಂದು ಏಳೆಂಟು ಸಲ ವಾಮಿಂಟ್ ಆಗ್ತಿತ್ತೇನೋ. ಏನು ತಿಂದರೂ ಹೊಟ್ಟೇಲಿ ಇರ್ತಾಯಿರಲಿಲ್ಲ ಯಪ್ಪ, ಫುಲ್ ಸುಸ್ತಾಗೋ ಥರ ಆಗೋದು. ಅದರಲ್ಲೂ ಈಗ ಅತ್ತೆ ಹೊರ ಹೊಲ್ದ ಹತ್ರ ಹೋಗೋರಲ್ಲ, ಸಾರಿ, ಅತ್ತೆ ಹೊಲದ ಹತ್ರ ಹೋಗೋರಲ್ಲ, ಸೊ ನಾನೇ ಬೆಳಗ್ಗೆ ಎದ್ದು ತಿಂಡಿ ಮಾಡಬೇಕಿತ್ತು, ಹಾಗೆ ಅಡುಗೆ ಮಾಡಬೇಕಿತ್ತು. ಹಾಗಾಗಿ ಈಗ ಬೇರೆಯವ್ರು ಯಾರಾದರೂ ಮಾಡಿಕೊಟ್ರೆ ಆ ಟೈಮಲ್ಲಿ ಸ್ವಲ್ಪ ತಿನ್ಬೋದು ಅಂತ ಅನಿಸುತ್ತೆ. ಅದ್ರ ಸ್ಮೆಲ್ ಕುಡ್ಕೊಂಡು ನಾವೇ ಮಾಡ್ಕೊಂಡು ನಾವೇ ತಿನ್ನೋದು ಅಂದರೆ ಅದು ಇನ್ನೂ ಹೋಗಿಸ್ತಾ ಇರಲಿಲ್ಲ. ಬಟ್ ಏನೂ ಮಾಡೋಕ್ತಿಲ್ಲ ಪಾಪ ಅತ್ತೆಗೂ ಹೊಲ್ದ ಹತ್ರ ಸಕ್ಕರೆ ಬಿಡೋದಾಗಿರ್ಬೋದು, ಮೇವು ಕುಯ್ಯೋದಾಗಿರ್ಬೋದು, ಆ ಟೈಮಲ್ಲಿ ಅವರೇ ಗಿಡ ಹಾಕಿದ್ರು ಅವರೆಕಾಯಿ ಕುಯ್ಯೋದಾಗಿರ್ಬೋದು, ತುಂಬಾ ಕೆಲಸ ಇತ್ತು. ಸೊ ಹಾಗಾಗಿ ನಾನು ಊರಲ್ಲಿ ಜಾಸ್ತಿ ಇರಲಿಲ್ಲ, ಅಗ್ರಿಗೆ ಹೋಗಿದ್ದೆ. ಬೆಳಗ್ಗೆ ತಿಂಡಿ ತಿನ್ನು ವಾಮಿಂಟು, ಮಧ್ಯಾಹ್ನ ಊಟ ಮಾಡು ವಾಮಿಂಟು, ಮತ್ತು ರಾತ್ರಿ ಊಟ ಮಾಡು ವಾಮಿಟು, ಏನು ತಿಂದರೂ ಏನೂ ನಿಲ್ತಿರಲಿಲ್ಲ. ಯಾವ್ದಾರು ಒಂದು ಹಣ್ಣು ತಿನ್ನು ವಾಮಿಟು, ನೀರು ಕುಡಿ ವಾಮಿಟು. ಓ ಗಾಡ್, ನನಗಂತೂ ಸಾಕು ಸಾಕಾಗೋಯ್ತು. ಎಷ್ಟೊತ್ತಿಗೆ ವಾಮಿಟ್ ನಿಲ್ಲುತ್ತಪ್ಪ ಅನ್ನೋವಷ್ಟು ಬೇಜಾರಾಗೋಗಿತ್ತು. ಆಮೇಲೆ ಹಾಸ್ಪಿಟಲ್ಗೆ ಹೋದಾಗ ಮತ್ತೆ ಡಾಕ್ಟರ್ ಹತ್ರ ಡಾಕ್ಟರ್ಗೆ ಹೇಳಿ ಈ ಥರ ವಾಮಿಟ್ ಆಗ್ತಿದೆ ಅಂತ ಹೇಳಿ ಟ್ಯಾಬ್ಲೆಟ್ ಕೂಡ ಇಸ್ಕೊಂಡು ಬಂದಿದ್ದೆ. ಬಟ್ ಆದರೂ ಎಲ್ಲೋ ಒಂದು ದಿನ ಎರಡು ದಿನ ಆಗ್ತಿರಲಿಲ್ಲ, ಮತ್ತೆ ಶುರುವಾಗೋದು ವಾಮಿಟು. ಎಷ್ಟೋ ಸಲ ತಿಂಡಿ ತಿನ್ನೋ ತಟ್ಟೆ ಒಳಗೂ ಸತ ಮಾಡ್ಕೊಂಡಿದ್ದೀನಿ. ಈಗ ಅಕಸ್ಮಾತ್ ಹಿಂಗೆ ಅತ್ತೆ ಏನಾದರೂ ಈಗ ವಾಮಿಟ್ ಮಾಡೋದು ನೋಡಿ ಅತ್ತೆ ಏನಾದರೂ ಈಗ ಮುದ್ದೆ ಮಾಡಿರೋರು, ಬಿಸಿ ಬಿಸಿ ಮುದ್ದೆ ಬಾ ಊಟ ಮಾಡು ಅಂತ ಕರೆದ್ರೆ ಮುದ್ದೆ ಊಟ ಮಾಡಿದ್ರೆ ಅದು ಕೂಡ ತಟ್ಟೆ ಒಳಗೆ ವಾಮಿಟ್ ಮಾಡ್ಕೊಳ್ತಿದ್ದೆ. ಈಗ ಬೆಳಗಿನ ಟೈಮ್ ಹೊಲ್ದಕ್ಕೆ ಹೋಗಿರಲ್ಲ, ಈಗ ರೊಟ್ಟಿ ಹಾಕ್ಬೇಕಾಗಿರುತ್ತೆ. ಆ ರೊಟ್ಟಿ ಕಾವು ಆ ತೆವೆಗೆ ಹಾಕಿದಾಗ ಏನೋ ಒಂದು ಸ್ಮೆಲ್ ಬರುತ್ತೆ, ಆ ಸ್ಮೆಲ್ಗೂ ಕೂಡ ಅಷ್ಟೇ ವಾಮಿಟ್ ಆಗ್ತಿತ್ತು. ವಾಮಿಟ್ ಮಾಡೋದು, ಬಂದು ಅಡುಗೆ ತಿಂಡಿ ಮಾಡೋದು, ವಾಮಿಟ್ ಮಾಡೋದು, ಬಂದು ಅಡುಗೆ ತಿಂಡಿ ಮಾಡೋದು, ಈ ಥರ ಆಗಿತ್ತು. ಐದು ಐದು ತಿಂಗಳು ಫುಲ್ ಕಂಪ್ಲೀಟ್ ಆಗೋವರೆಗೂ ನನಗೆ ಇಷ್ಟೊಂದು ವಾಮಿಟ್ ಇತ್ತು. ಅದಾದಮೇಲೆ ಸ್ವಲ್ಪ ಸ್ವಲ್ಪ ವಾಮಿಟು ಲೈಟಾಗಿ ಆಗೋಕ್ಕೆ ಶುರುವಾಯಿತು. ಮೊದಲೆಲ್ಲ ನಾನು ಈ ಸೇಬಾಗಿರ್ಬೋದು, ದಾಳಿಂಬೆ ಆಗಿರ್ಬೋದು, ಹಾಗೆ ಕಲ್ಲಂಗಡಿ ಹಣ್ಣಾಗಿರ್ಬೋದು, ತುಂಬ ಆ್ಯಕ್ಚುಲಿ ಮೇಯ್ನ್ ಕಲ್ಲಂಗಡಿನ ಬೇಕಿದ್ರೆ ಊಟನೂ ತಿಂತಿರ್ಲಿಲ್ಲ, ಈ ಥರ ಕಲ್ಲಂಗಡಿ ಹಣ್ಣಂತೂ ಒಂದು ಐದಾರು ಪೀಸು ಈ ಥರ ತಿಂತಿದ್ದೆ. ಅದು ಯಾವ ಕಲ್ಲಂಗಡಿ ಹಣ್ಣು ತಿಂದು ಕೂಡ ವಾಮಿಟ್ ಆಯಿತು. ಅಲ್ಲಿಂದ ಇಲ್ಲಿವರೆಗೂ ಈಗಲೂ ಯಾವುದೇ ಹಣ್ಣಾಗಲಿ, ಕಲ್ಲಂಗಡಿ ಹಣ್ಣಾಗಲಿ, ಸೇಬಾಗಲಿ, ದಾಳಿಂಬೆ ಯಾವುದು ನನಗೆ ಸೇರ್ತಿಲ್ಲ. ಈಗಲೂ ಅಷ್ಟೇ, ಈಗ ಏಯ್ಟ್ ಮಂತ್ ನಡೀತಾ ಇದೆ, ಎಂಟು ತಿಂಗಳಾದ್ರೂ ನನಗೆ ನನಗಿಂಥ ಹಣ್ಣು ತಿನ್ನಬೇಕು ಅಂತ ಅನ್ನಿಸ್ತಿಲ್ಲ. ಅಷ್ಟು ವಾಮಿಟ್ ಆಗಿತ್ತು ನನಗೆ ಆ ಟೈಮಲ್ಲಿ. ನಮ್ಮ ಪಕ್ಕದ ಮನೆ ಅಜ್ಜಿ ಕೂಡ ಕರೆಯೋದು, ಏನಾದ್ರು ಬಿಸಿ ಬಿಸಿದು ಮಾಡಿದರೆ ಬಾ ತಿಂದು ಹೋಗುವಂತೆ ಸುಡು ಸುಡಾದ ಅಂತ ಹೇಳಿ ಕರೆಯೋದು. ಪಾಪ ಹೋಗ್ತಿದ್ದೆ, ಅದು ತಿಂದ ತಕ್ಷಣ ಅದು ಕೂಡ ವಾಮಿಟ್ ಆಗೋದು. ಹಾಗೆ ನಮ್ಮ ಎದುರುಗಡೆ ಮನೆ ಅಕ್ಕ ಒಬ್ಬರಿದ್ರು, ಅವರು ಪಾಪ ಏನೇ ಒಂದು ಮಾಡಿದರು ಈ ಥರ ತಂದು ಕೊಡೋರು. ಅದೇನೋ ಏನೇ ತಿಂದರೂ ಒಟ್ನಲ್ಲಿ ವಾಮಿಟ್ ವಾಮಿಟ್ ವಾಮಿಟ್, ಬರೀ ವಾಮಿಂಟಲ್ಲೇ ಕತೆ ಕಳೆದೆ ಐದು ತಿಂಗ್ಳವರೆಗೂ. ನಮ್ಮಮ್ಮಗಂತೂ ಬರೀ ನನ್ನದೇ ಚಿಂತೆ ಆಗೋದು, ಹೇಗೆ ನನ್ನ ಮಗಳು ತಡ್ಕೊಂಡಿದ್ದಾಳೆ ವಾಮಿಟ್ ಆಗೋದನ್ನು, ಹೇಗೆ ಅಡುಗೆ ತಿಂಡಿ ಮಾಡ್ತಿದ್ದಾಳೆ, ಎಲ್ಲಾರು ಇದ್ದಿದ್ದರೆ ನಾನು ಮಾಡಿಕ್ತಿದ್ದೆ, ನನ್ನ ಮಗಳು ತಿನ್ನೋಳು, ಎಷ್ಟು ವಾಮಿಟ್ ಕಡಿಮೆ ಆಗೋದೇನೋ, ಅಲ್ಲಿ ಅವಳೇ ಮಾಡ್ಕೊಂಡು ಅವಳೇ ತಿನ್ನೋದು, ಹೇಗಿದ್ದಾಳೋ ಏನೋ ಅಂತ. ಹಾಗೆ ಆಮೇಲೆ ನಮ್ಮ ಅಪ್ಪಾಜಿಗೆ ಇಷ್ಟೆಲ್ಲ ಯೋಚನೆ ಇತ್ತೋ ಇಲ್ವೋ ಗೊತ್ತಿಲ್ಲ, ನಮ್ಮ ಚಿಕ್ಕಪ್ಪ ತುಂಬ ಯೋಚನೆ ಮಾಡ್ತಿತ್ತಂತೆ, ನಮ್ಮ ಹುಡುಗಿ ಹೆಂಗಿತ್ತೋ ಏನೋ, ಸಖತ್ ವಾಮಿಟ್ ಆಗ್ತೈತಂತೆ, ಹೆಂಗೆ ಮಾಡ್ಕೊಂಡಿದ್ದಾಳೋ ಏನೋ, ಊರಿಗೆ ಬರೋಕೆ ಹೇಳೋದಲ್ವ ಅಂತ ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲರೂ ಎಲ್ಲರ ಕೈಲೂ ಹೇಳೋದಂತೆ, ಹೇಗಿತ್ತೋ ಏನೋ ಹುಡುಗಿ ಅಲ್ಲಿ ಕಳಿಸ್ತಾ ಇಲ್ಲ, ಊರಿಗೆ ಕಳಿಸ್ತಿಲ್ಲ ಅಂತ. ಸೊ ನನಗೂ ಒಂದಿನ ಫೋನ್ ಮಾಡ್ತು, ಯಾಕೆ ಬರಲ್ವಾ ಊರಿಗೆ ಅಂತ. ಇಲ್ಲ ಬರ್ತೀನಿ ಅಂತ ಹೇಳಿದೆ. ಹಾಗೆ ಅಮ್ಮನೂ ಅಷ್ಟೇ, ಬಾ ಇದ್ದೋಗುವಂತೆ ಇನ್ನೊಂದು ತಿಂಗಳು ಅಂತ. ನಾನು ಇಲ್ಲ ಇಲ್ಲ ಬರಲ್ಲ, ಇಲ್ಲೇ ಪಾಪ ಇವ್ರಿಗೆ ತುಂಬ ಕೆಲಸ ಇದ್ದಾವೆ, ಸೊ ನೋಡೋಣ ನೆಕ್ಸ್ಟ್ ಯಾವಾಗಲಾದ್ರು ಬರ್ತೀನಿ ಅಂತ ಹೇಳಿದೆ. ಹೇಗೋ ನಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿದ್ದೀನಿ. ಅತ್ತೆನೂ ಹೆಲ್ಪ್ ಮಾಡ್ತಿದ್ದಾರೆ. ಅತ್ತೆನೂ ಪಾಪ ಹೋಗುವಾಗ ಕಾಯಿ ತುರ್ಕೊಟ್ಟು ಹೋಗೋರು, ಏನಾದ್ರು ಇದ್ದರೆ ಹೆಚ್ಕೊಟ್ಟು ಹೋಗೋರು.
ಈ ಥರ ಅವರು ಹೊಲ್ದತ್ರ ಕೆಲಸ ಇಲ್ಲ ಅಂದರೆ ಅವರೇ ಫುಲ್ ಮನೆಯಲ್ಲೇ ಎಲ್ಲ ಕೆಲಸನೂ ಮಾಡೋರು. ಬಟ್ ಹೊಲ್ದತ್ರನೂ ಕೆಲಸ ಅಲ್ವಾ, ಸೊ ಈಗ ಹಾಗಾಗಿ ಆ ಕಡೆನೂ ಬಿಡೋಕ್ಕಾಗ್ತಿಲ್ಲ, ಹಾಗಾಗಿ ಹೊಲ್ದತ್ರ ಹೋಗೋರು ಅಷ್ಟೇ. ಈಗ ಹೇಗೇಗೋ ಫೈವ್ ಮಂತ್ವರೆಗೂ ಕಳೆದೆ. ಅಲ್ಲಿಂದ ಸ್ವಲ್ಪ ಸ್ವಲ್ಪ ವಾಮಿಟ್ ಅನ್ನೋದೇನಾಯಿತು, ಕಡಿಮೆ ಆಯಿತು. ನಮ್ಮ ಮನೆ ಹತ್ರ ಒಂದು ಅಜ್ಜಿ ಬರೋದು. ಸೊ ಆ ಅಜ್ಜಿ ಕೇಳ್ತಿದ್ದೆ, ಅಜ್ಜಿ ಈ ಥರ ಆಗ್ತಿದೆ, ನನಗೇನು ತಿನ್ನಬೇಕು ಅಂತ ಅನ್ನಿಸ್ತಿಲ್ಲ, ಈ ಪ್ರ ತಾಯಿ ಆದವ್ರಿಗೆ ಬಯಕೆ ಅಂತ ಆಗುತ್ತಲ್ಲ, ಅದು ಯಾವಾಗಿಂದ ಆಗುತ್ತೆ, ಎಷ್ಟು ತಿಂಗಳಿಂದ ಆಗುತ್ತೆ, ನನಗಿನ್ನೂ ಏನು ತಿನ್ನಬೇಕು ಅಂತಲೇ ಅನ್ನಿಸ್ತಿಲ್ವಲ್ಲ ಅಂತ ನಾನು ಅಜ್ಜಿ ಕೇಳ್ತಿದ್ದೆ. ಹಂಗೆ ಸುಮ್ಮನಿರು, ಅದಕ್ಕೆ ಅಜ್ಜಿ ಹೇಳಿದರು, ಒಂದು ಏಳು ತಿಂಗಳು ಆಮೇಲೆ ನಿನಗೇನೆ ಎಲ್ಲನೂ ತಿನ್ನಬೇಕು ಅಂತ ಅನಿಸುತ್ತೆ ಅಂತ ಹೇಳಿದ್ರಲ್ಲ. ಸೊ ಯಾವಾಗ ಏಳು ತಿಂಗಳು ಆಗುತ್ತಪ್ಪ, ನಾನು ಯಾವಾಗ ಎಲ್ಲನೂ ಚೆನ್ನಾಗಿ ತಿಂತೀನಿ ಆಸೆಪಟ್ಟು ಅಂತ ಅಂದ್ಕೊಳ್ತಿದ್ದೆ. ಅಲ್ಲಿ ಅಗ್ರಲಿದ್ದಾಗ ನಾನಂತೂ ಒಂದಿನನೂ ನನಗಿಂತ ಹಣ್ಣು ತನ್ನಿ, ಇಂಥ ತನ್ನಿ ತಿನ್ನಬೇಕು ಅನ್ನಿಸ್ತೈತೆ ಅಂತ ನಾನು ಒಂದು ದಿನವೂ ಹೇಳಿಲ್ಲ. ಅತ್ತೆಯವರೇ ನಮ್ಮ ಯಜಮಾನ್ರು, ಈಗ ಯಜಮಾನ್ರು ಫೋನ್ ಮಾಡಿ ಕೇಳೋರು ಯಾವ ಹಣ್ಣು ತರಲಿ ಅಂತ. ಹಾಗೆ ಅತ್ತೆಯವರೇ ಅವಳಿಗಿಂತ ಹಣ್ಣು ತಗೋಬಾ, ಸೇಬು ತಗೋಬಾ, ದಾಳಿಂಬೆ ತಗೋಬಾ ಅಂತ ಹೇಳೋರು. ಹಾಗೆ ಡ್ರೈ ಫ್ರೂಟ್ಸ್ನೂ ಅಷ್ಟೇ, ನಾನು ಒಂದು ದಿನವೂ ನನಗೆ ಡ್ರೈ ಫ್ರೂಟ್ಸ್ ತಿನ್ನಬೇಕು ತನ್ನಿ ಅಂತ ಹೇಳಿಲ್ಲ. ಅತ್ತೆಯವರೇ ಅವಳಿಗೆ ಬಾದಾಮಿ ಇವನ್ನೆಲ್ಲ ತಂದು ಕೊಡು ತಿನ್ನಲಿ ಚೆನ್ನಾಗಿ ಅಂತ ಹೇಳಿದರು. ಒಂದು ಬಾಳೆಹಣ್ಣು ಮುಟ್ತಿರ್ಲಿಲ್ಲ, ಸೇಬು ಮುಟ್ತಿರ್ಲಿಲ್ಲ, ಏನಂದ್ರೆ ಏನೇನು ಮುಟ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ನನಗೆ ಯಾವಾಗ ಎಲ್ಲನೂ ತಿಂತೀನೋ ಅನ್ನೋ ಥರ ಆಗಿತ್ತು. ಆದಮೇಲೆ ಫೈವ್ ಮಂತ್ ಕಂಪ್ಲೀಟ್ ಆದಾಗ ಹಾಸ್ಪಿಟಲಿಗೆ ಹೋದ್ವಲ್ಲ, ಸೊ ಅವಾಗ ಹೇಳಿದ್ರಲ್ಲ ರಿಸ್ಕ್ ಇದೆ ನಿಮ್ಮದು ಅಂತ. ಆವಾಗ ಅತ್ತೆ ಮಾವ ಅತ್ಲಾಗೆ ಹೋಗು, ಈಗ ಹೊಲ್ದ ಹತ್ರ ಏನೂ ಕೆಲಸ ಇಲ್ಲ, ನಾವು ಹೇಗೋ ಅಡ್ಜಸ್ಟ್ ಮಾಡ್ಕೊತೀವಿ, ತಿಂಡಿ ಊಟನ ನಾನು ಬಂದ ಹೆಂಗೋ ಮಾಡ್ಕೊತೀನಿ ಅಂತ ಹೇಳಿದರು. ಹಾಗಾಗಿ ಜಸ್ಟ್ ಒಂದು ತಿಂಗಳು ಮಟ್ಟಿಗೆ ಅಷ್ಟೇ ಅಂತಲೇ ಬಂದಿದ್ದು. ಅದು ಮತ್ತೆ ಮತ್ತೆ ಯಾಕೋ ಅದಕ್ಕೆ ಅಗ್ರಿಗೆ ಹೋಗೋದು ಕೂಡ ಬರ್ತಿಲ್ಲ. ಅತ್ತೆ ಮಾವನೇ ಇರು ಪರವಾಗಿಲ್ಲ, ಈ ಏರಿಯಾದಲ್ಲಿ ಯಾರೂ ಇಲ್ಲ, ಎಲ್ಲ ವಠಾರ ಖಾಲಿ ಅನ್ನಿಸ್ತಿದೆ, ನೀನು ಒಬ್ಬಳೇ ಬಂದು ಏನು ಮಾಡ್ತೀಯಾ ಇಲ್ಲಿ, ಅಲ್ಲಾದ್ರೆ ಅಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ನಿನ್ನ ಜೊತೆನೇ ಇರ್ತಾರೆ, ಸೊ ಏನೇ ಒಂದಾದರೂ ಅಲ್ಲಿ ಏನೂ ತೊಂದರೆ ಆಗಲ್ಲ ಅಂತ ಹೇಳಿ ಇಲ್ಲೇ ಇರೋದಕ್ಕೆ ಬಿಟ್ಟಿದ್ದಾರೆ. ಏಳು ತಿಂಗಳಾಯಿತು. ಏಳು ತಿಂಗಳಾದರೂ ನನಗೆ ಇದುವರೆಗೂ, ಏಳು ತಿಂಗಳಾಗ ಆಲ್ರೆಡಿ ಎಂಟು ನಡೀತಾ ಇದೆ, ಆದರೂ ನನಗೆ ಇದುವರೆಗೂ ನನಗಿಂತ ತಿನ್ನಬೇಕು ಅಂತ ಅನ್ನಿಸ್ತಿಲ್ಲ. ಯಾಕೆ ಅಂತಲೇ ಗೊತ್ತಾಗ್ತಿಲ್ಲ. ಈಗಲಾರು ಒಂದು ಹಣ್ಣು ತಿನ್ನಬೇಕು ಅಂತ ಅನ್ನಿಸ್ಬೇಕಲ್ವಾ? ಹ್ಞೂ ನೋ. ಸೇಬು ಹಣ್ಣು ತರಲಿ ಅಲ್ಲೇ ಇರ್ತವೆ, ದಾಳಿಂಬೆ ತರಲಿ ಅಲ್ಲೇ ಇರ್ತವೆ, ಕಲ್ಲಂಗಡಿ ಹಣ್ಣು ತರಲಿ ಎಲ್ಲರೂ ತಿಂತಾರೆ. ನಾನೇನೋ ಜಸ್ಟ್ ಒಂದು ಪೀಸ್ ಸೇಬಾಗಲಿ ನಮ್ಮ ಅಪ್ಪಾಜಿ ಕುಯ್ ಕೊಟ್ಟರೆ, ಅಮ್ಮ ಕುಯ್ ಕೊಟ್ಟರೆ ಒಂದು ಪೀಸ್ ತಿಂತೀನಿ ಅಷ್ಟೇ. ದಾಳಿಂಬೆ ನಮ್ಮ ಅಪ್ಪಾಜಿ ಸುಲಿದು ಕೊಟ್ಟರೆ ಎಲ್ಲೋ ಒಂದು ಸ್ವಲ್ಪ ತಿಂತೀನಿ ಅಷ್ಟೇ. ಕಲ್ಲಂಗಡಿ ಹಣ್ಣು ಅಷ್ಟೇ ಒಂದು ಪೀಸ್ ತಿಂತೀನಿ. ಅಮ್ಮ ಅವತ್ತು ಹಾಸನ್ಗೆ ಹೋಗಿದ್ರು, ಅಲ್ಲಿ ಕಿವಿ ಹಣ್ಣು ತಂದರು, ಕಿವಿ ಹಣ್ಣೆಲ್ಲೋ ತಿನ್ನಬೇಕು ಒಳ್ಳೇದು ಅಂತ ಕಿವಿ ಹಣ್ಣು ತಿಂದೆ. ಡ್ರೈ ಫ್ರೂಟ್ಸ್ನೂ ಅಷ್ಟೇ ಯಜಮಾನ್ರು ತಂದು ಕೊಟ್ಟಿದ್ದಾರೆ, ಬಾದಾಮಿ ಹಾಗೆ ಗೋಡಂಬಿ ದ್ರಾಕ್ಷಿ ಇವನ್ನೆಲ್ಲ ತಿಂತೀನಿ, ಒಂದಿನ ಮರಿತೀನಿ, ಅಲ್ಲೇ ಇರ್ತವೆ. ಸೊ ಹೀಗೆ ಅದ್ಯಾ ಆಮೇಲೆ ಇಂಥ ತಿಂಡಿ ನನಗೆ ಬೇಕು ಅಮ್ಮ ಮಾಡಿಕೊಡು ಅಂತ ಇದುವರೆಗೂ ನಾನು ಕೇಳೇ ಇಲ್ಲ. ಹಂಗೂ ಪಾಪ ಅಮ್ಮ ಒಬ್ಬಿಟ್ಟು ಮಾಡಿದರು ಒಂದಿನ, ಶಾವಿಗೆ ಮಾಡಿದರು, ನಿಪ್ಪಟ್ಟು ಮಾಡಿದರು, ಹಾಗೆ ಅದು ಇದು ಏನೋ ಮಾಡ್ತಾನೆ ಇದ್ದಾರೆ. ಏನೋ ತಿನ್ನಬೇಕಲ್ಲ ಮಾಡಿದ್ರಲ್ಲ ಅಂತ ಅವತ್ತು ಒಬ್ಬಿಟ್ಟು ಮಾಡಿದ್ದೀನ. ಜಸ್ಟ್ ಓನ್ಲಿ ಮಧ್ಯಾಹ್ನ ಒಂಬಿ ಒಂದು ಒಬ್ಬಿಟ್ಟು, ರಾತ್ರಿ ಒಂದು ಒಬ್ಬಿಟ್ಟು, ಇಷ್ಟೇ. ನನಗೆ ಅತಿಯಾಗಿ ಅಯ್ಯೋ ತುಂಬ ಬಯಕೆ ಆಗ್ತಿದೆ ನನಗೆ, ಅದು ತಿನ್ನಬೇಕು ಇದು ತಿನ್ನಬೇಕು ಅಂತ ನನಗೆ ಎಂಟು ತಿಂಗಳು ನಡೀತಿದ್ರೂ ಕೂಡ ನನಗೆ ಯಾವುದೇ ಥರದ ಬಯಕೆ ಅನ್ನೋದೇ ಆಗ್ತಿಲ್ಲ. ಅದು ಯಾಕೆ ಅಂತಲೇ ಗೊತ್ತಾಗ್ತಿಲ್ಲ.
ಆಮೇಲೆ ಇಲ್ಲಿಗೆ ಬಂದಾಗ ಅಂದ್ಕೊಂಡೆ, ಓ ಇಲ್ಲ ಅಮ್ಮ ಮಾಡಿಕ್ಕತ್ತಲ್ವ, ನಾನೇನಾದರೂ ಸ್ಮೆಲ್ ಕುಡಿಯೋದಿರೋದಿಲ್ಲ ಅಲ್ವಾ, ಅಮ್ಮ ಅಲ್ವಾ ಮಾಡಿಕೊಡೋದು, ಚೆನ್ನಾಗಿ ತಿನ್ಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿಗೆ ಬಂದಮೇಲೆನೂ ಅದೇ ರಾಗ ಅದೇ ಹಾಡು ಅಂತಾರಲ್ಲ, ಹಾಗೇನೆ ಅದೇನೇ ಅಮ್ಮನೇ ಮಾಡಿ ನನ್ನ ಮುಂದೆ ತಂದಿಟ್ಟರು ತಿಂತಿಲ್ಲ. ಹಾಗೆ ಹೇಳ್ತಾರೆ, ಬೆಳಗ್ಗೆ ಒಂದು ಟೈಮ್ ತಿನ್ನು, ಮಧ್ಯ ಮಧ್ಯ ಅದು ಇದು ತಿಂತಾನೇ ಇರು ಅಂತ ಹೇಳ್ತಾರೆ. ಬಟ್ ನಾನು ಮಾಡ್ತಿರೋದೇನೆಂದರೆ, ಬೆಳಗ್ಗೆ ಹತ್ತು ಗಂಟೆಗೆ ತಿಂಡಿ, ಮಧ್ಯಾಹ್ನ ಎರಡು ಗಂಟೆ ಮೂರು ಗಂಟೆಗೆ ಊಟ, ನೈಟ್ ಒಂಬತ್ತುವರೆಗೆ ಊಟ. ಅದ್ರ ಮಧ್ಯೆ ಏನೇನೂ ತಿನ್ನಲ್ಲ. ಅದೇ ಕೊಟ್ಟರೆ ಒಂದು ಪೀಸ್ ಹಣ್ಣು ಈ ಥರ ಏನಾದರೂ ತಿಂತೀನಿ ಬಿಟ್ಟರೆ ಊಟ ತಿಂಡಿ ಆಗಲಿ ಅದನ್ನೇ ಪದೇ ಪದೇ ತಿಂತಿರೋದಾಗಲಿ ಏನೇನೂ ಮಾಡ್ತಿಲ್ಲ. ಅಮ್ಮ ಕೊಡೋಕೆ ಬಂದರೂ ಅಷ್ಟೇ, ನನಗಿಲ್ಲ ಇಲ್ಲ ನನಗೆ ಆಗ್ತಾನೇ ಇಲ್ಲ ಅಂತ ನಾನು ತಿಂತಿಲ್ಲ. ಅದು ಯಾವಾಗ ಇನ್ನೂ ಅದು ಯಾವಾಗ ನನಗೆ ಆ ಥರ ಆಸೆಪಟ್ಟು ತಿನ್ನಬೇಕು ಅನಿಸುತ್ತೋ ಗೊತ್ತಿಲ್ಲ. ಮಾತ್ರೆ ಎಲ್ಲ ಕರೆಕ್ಟ್ ಟೈಮಿಗೆ ತಗೊಳ್ತಿದ್ದೀನಿ. ಒಂದು ಅದನ್ನು ಕೂಡ ನುಂಗೋದಕ್ಕೆ ಬೇಜಾರು, ಯಾರು ಇಷ್ಟೊಂದು ಮಾತ್ರೆ ನುಂಗ್ತಾರೆ ಅಂತ. ಬಟ್ ಏನು ಮಾಡೋದು, ಡಾಕ್ಟರ್ ಹೇಳ್ದಾಗೆ ನುಂಗಲೇಬೇಕಲ್ವ. ಸೊ ಮಾತ್ರೆನೂ ಸ್ಕಿಪ್ ಮಾಡ್ದಾಗೆ ನುಂಗ್ತಿದ್ದೀನಿ. ಅಮ್ಮ ಅಂತೂ ಎಲ್ರ ಕೈಲೂ ಹೇಳೋದೇ ಆಗುತ್ತೆ, ಅಯ್ಯೋ ಹುಡುಗಿ ಏನೂ ತಿಂತಿಲ್ಲ ಏನೂ ತಿಂತಿಲ್ಲ ಅಂತ. ತಿನ್ನೋಕೆ ಅನ್ನಿಸ್ತಾನೇ ಇಲ್ಲ, ಇನ್ನೇನು ತಿನ್ನಲಿ ನಾನು. ತಿಂದರೂ ಕೂಡ ಈಗಲೂ ಅಷ್ಟೇ ಒಂದೊಂದು ಸಲ ಎಂಟು ತಿಂಗಳು ನಡೀತಿದ್ರು ಕೂಡ ನನಗೆ ವಾಮಿಟ್ ಅಂತೂ ದಿನಕ್ಕೆ ಒಂದು ಸಲ ಆದರೂ ಆಯಿತು, ಅಥವಾ ಎರಡು ದಿನಕ್ಕೆ ಒಂದು ಸಲನಾದರೂ ಆಯಿತು, ಈ ಥರ ವಾಮಿಟ್ ಆಗ್ತಾನೇ ಇದೆ. ಬಟ್ ಕಂಟ್ರೋಲ್ ಆಗಿದೆ ವಾಮಿಟ್. ಅವಾಗ ಆಗೋದಲ್ಲ, ದಿನಕ್ಕೆ ಒಂದು ಏಳು ಎಂಟು ಸಲ ಆ ಥರ ಆಗ್ತಿಲ್ಲ. ಎಷ್ಟೋ ಸಲ ಆ ಟೈಮಲ್ಲಿ ಎಲ್ಲ ಹೊಟ್ಟೆ ಫುಲ್ ಖಾಲಿಯಾಗಿ ಬ್ಲಡ್ ವಾಮಿಟ್ ಥರನೂ ಕೂಡ ಆಗಿದೆ, ಫುಲ್ ರೆಡ್ ರೆಡ್ಡಲ್ಲಿ ಅಷ್ಟು ವಾಮಿಟ್ ಆಗ್ತಿತ್ತು ಆವಾಗ. ಸೊ ಆವಾಗ ಅಷ್ಟು ವಾಮಿಟ್ ಆದಮೇಲೆ ನಾನು ಅಂದ್ಕೊಂಡೆ, ಓ ಈ ಟೈಮಲ್ಲಿ ಚೆನ್ನಾಗಿ ತಿನ್ಬೋದು ಅಂತ ಅಂದ್ಕೊಂಡು. ಬಟ್ ಈಗಲೂ ಅಷ್ಟೇ, ಎಂಟು ತಿಂಗಳಾದರೂ ನನಗೆ ಹೇಳ್ತಾರೆ ಪ್ರೆಗ್ನೆಂಟ್ ಆದಮೇಲೆ ನಾವು ಮುಂಚೆ ಎಷ್ಟು ತಿಂತಿದ್ವಿ ಆದರೆ ಡಬಲ್ ತಿನ್ನಬೇಕು ಅಂತ. ಬಟ್ ಪ್ರಾಮಿಸ್, ನಾನು ಮುಂಚೆ ತಿಂತಿದ್ನಲ್ಲ ಊಟ, ಆವಾಗಲೇ ನಾನು ಎಷ್ಟೋ ಚೆನ್ನಾಗಿ ತಿಂತಿದ್ದೆ. ಈಗಂತೂ ಅದರಲ್ಲೂ ಮುಂಚೆ ತಿನ್ನೋದಕ್ಕಿಂತಲೂ ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಬಟ್ ಎಲ್ಲರೂ ಅಷ್ಟೇ ಚೆನ್ನಾಗಿ ಫ್ರೂಟ್ಸ್ ತಿನ್ನಿ, ಡ್ರೈ ಫ್ರೂಟ್ಸ್ ತಿನ್ನಿ, ಬಾದಾಮಿ ಎಲ್ಲ ನೆನೆ ಹಾಕ್ಕೊಂಡು ತಿನ್ನಿ. ನಾನು ಒಂದೊಂದು ದಿನ ನೆನೆ ಹಾಕ್ಕೊಳ್ತೀನಿ, ಒಂದೊಂದು ದಿನ ಮರಿತೀನಿ. ಬಟ್ ಆ ಥರ ಯಾರೂ ಮಾಡೋಕ್ಕೆ ಹೋಗಬೇಡಿ. ನಾನು ಈ ಮಂತಲ್ಲಿ ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕು ಅಂತ ಇದ್ದೀನಿ. ಚೆನ್ನಾಗಿ ಹಣ್ಣು ತಿನ್ನಬೇಕು, ಹಾಗೆ ಚೆನ್ನಾಗಿ ಫ್ರೂ ಡ್ರೈ ಫ್ರೂಟ್ಸ್ ಎಲ್ಲ ತಿನ್ನಬೇಕು ಅಂತ ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕಷ್ಟೇ. ನಾನು ನನ್ನ ಮೇಲೆ ಡಿಪೆಂಡ್ ಆಗಿದೆ. ನಾನೇನು ಅನ್ಕೊತೀನಿ, ಅಯ್ಯೋ ನನಗೆ ಥೂ ಯಾರು ತಿಂತಾರೆ ಯಾರು ತಿಂತಾರೆ, ನನಗೋಸ್ಕರ ಅಲ್ಲದೆ ಹೋದರೂ ಹುಟ್ಟೋ ಮಗುಗೋಸ್ಕರನಾದರೂ ಆಯಿತು ಚೆನ್ನಾಗಿ ತಿನ್ನಬೇಕು. ನನ್ನ ಫ್ರೆಂಡ್ಸ್ ಕೂಡ ಸಜೆಷನ್ ಕಾಲ್ ಮಾಡಿ ಹೇಳ್ತಾನೆ ಇರ್ತಾರೆ, ಮಂಗ ನೀನು ಹಂಗಂತ ಏನೂ ಹೋಗ್ತಿಲ್ಲ ಏನೂ ಹೋಗ್ತಿಲ್ಲ ಅಂತ ತಿಂದಂಗೆ ಇರಬೇಡ, ತಿನ್ನು ತಿನ್ನು ಅಂತ ಹೇಳ್ತಾನೆ ಇರ್ತಾರೆ. ಸೊ ಟ್ರೈ ಮಾಡಲೇಬೇಕು, ಮಾಡ್ತೀನಿ ಕೂಡ. ಇದೊಂದು ಮಂತಲ್ಲಾದರೂ ಆಯಿತು ಟ್ರೈ ಮಾಡ್ತೀನಿ. ಇನ್ನೇನು ಹೇಳೋದಿದೆ, ಹಾಗೆ ಪಾಪು ಬೆಳವಣಿಗೆ ಎಲ್ಲನೂ ಚೆನ್ನಾಗಿ ಈಗಿನ ಸ್ಕ್ಯಾನಿಂಗ್ ಮಾಡಿರೋ ಮಟ್ಟಿಗೆ ಚೆನ್ನಾಗಿದೆ. ತಿಂಗಳ ತಿಂಗಳ ಹಾಸ್ಪಿಟಲ್ಗೆ ಹೋಗ್ತೀವಿ. ಈಗ ನೆಕ್ಸ್ಟ್ ಮಂತು ಹಾಸ್ಪಿಟಲಿಗೆ ಹೋಗ್ತೀನಿ.
ನನ್ನ ಫೇಸಲ್ಲಿ ಎಲ್ಲ ತುಂಬಾ ಚೇಂಜಸ್ ಆಗಿದೆ. ಆ್ಯಕ್ಚುಲಿ ಟೈಮಲ್ಲಿ ಈ ಥರ ಫೇಸ್ ಚೇಂಜ್ ಆಗೋದು, ಹಾಗೆ ಬಾಡಿ ಚೇಂಜ್ ಆಗೋದೆಲ್ಲ ಕಾಮನ್ ಅಂತಲೇ ಹೇಳ್ಬೋದು. ಮುಖ ಸ್ವಲ್ಪ ದಪ್ಪ ಆಗೋದು, ಬಾಡಿ ತುಂಬ ವೆಯ್ಟ್ ಜಾಸ್ತಿ ಆಗೋದು, ಈ ಥರ ಎಲ್ಲನೂ ಆಗುತ್ತೆ.
ನನ್ನ ಮುಖ ಆಲ್ರೆಡಿ ದಪ್ಪ ಕಾಣ್ತಾ ಇದೆ. ಆಮೇಲೆ ಪ್ರೆಗ್ನೆಂಟ್ ಆದಮೇಲೆ ನೈಟ್ ಅಂತೂ ನಿದ್ದೆದೇ ನನಗೊಂದು ಪ್ರಾಬ್ಲಮ್ಮು. ನೈಟ್ ಒಂದು ಗಂಟೆ ಆದರೂ ನಿದ್ದೆ ಬರಲ್ಲ. ಒಂದು ಗಂಟೆಗೆ ಬಂತು ಅಂದ್ಕೊಳ್ಳಿ, ಮತ್ತದಾದಮೇಲೆ ಮತ್ತಲ್ಲೇ ಮೂರು ಗಂಟೆಗೆ ಎಚ್ಚರ ಆಗೋದು, ನಾಲ್ಕೂವರೆಗೆ ಎಚ್ಚರ ಆಗೋದು, ಐದೂವರೆಗೆ ಎಚ್ಚರ ಆಗೋದು, ಇದೇ ಥರ ಆಗೋಗಿದೆ. ಪ್ರೆಗ್ನೆಂಟ್ ಆಗಿದ್ದ ಟೈಮಿಂದಲೂ ಅಷ್ಟೇ. ಅದಕ್ಕೂ ಮುಂಚೆ ನಾನು ಹಗಲೊತ್ತು ಕೂಡ ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತಿದ್ದೆ, ಹಾಗೆ ನೈಟ್ ಕೂಡ ನಿದ್ದೆ ಮಾಡ್ತಿದ್ದೆ. ಬಟ್ ಈಗ ಹಂಗಲ್ಲ. ಅಯ್ಯೋ ಹಗಲೊತ್ತು ನಿದ್ದೆ ಮಾಡಿದರೆ ನೈಟ್ ನಿದ್ದೆ ಬರಲ್ವಲ್ಲ ಅಂದ್ಕೊಳ್ಳೋದು, ಹಗಲೊತ್ತು ಕೂಡ ನಿದ್ದೆ ಮಾಡಲ್ಲ. ಹಗಲೊತ್ತು ನಿದ್ದೆ ಮಾಡಲಿಲ್ಲ ಅಂದರೂ ನೈಟು ನಿದ್ದೆ ಬರಲ್ಲ. ಹೋಗಿ ನನಗಂತೂ ತುಂಬಾ ಬೇಜಾರಾಗೋಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು ಈ ಇದೊಂದು ಕಾರಣಕ್ಕೆ. ಯಾಕಂದರೆ ಮನುಷ್ಯನಿಗೆ ಚೆನ್ನಾಗಿ ನಿದ್ದೆ ಬರಬೇಕು, ನಿದ್ದೆ ಮಾಡಿದಷ್ಟು ಆರೋಗ್ಯ ಅಂತ ಹೇಳ್ತಾರೆ. ಬಟ್ ನನಗಂತೂ ನಿದ್ದೆ ಅಂತೂ ಫುಲ್ ಶಾರ್ಟೇಜ್ ಆಗಿದೆ ಅಂತ ಹೇಳ್ಬೋದು. ಎನಿ ಟೈಮ್ ಮಲ್ಕೊಂಡೇ ಇರ್ತೀನಿ, ಬಟ್ ನಿದ್ದೆ ಮಾಡ್ತಿರಲ್ಲ ಅಷ್ಟೇ. ಅದು ಬಿಟ್ಟರೆ ಆರಾಮಾಗಿ ಮಲ್ಕೊಂಡು ರೆಸ್ಟ್ ಮಾಡ್ತಾನೆ ಇರ್ತೀನಿ. ಬಟ್ ನಿದ್ದೆ ಬಂದರೆ ಏನೋ ಒಂಥರ ಸಮಾಧಾನ ಅಲ್ವಾ, ನಿದ್ದೆ ಬರ್ತಿಲ್ಲ ಅಷ್ಟೇ. ಡೆಲಿವರಿ ಆದಮೇಲೆ ನಿದ್ದೆ ಮಾಡಬೇಕು ನಿದ್ದೆ ಮಾಡಬೇಕು ಅಂತ ಅನಿಸುತ್ತೆ. ಬಟ್ ಆಗ ನಿದ್ದೆ ಹುಟ್ಟಿರೋ ಪಾಪು ಕೊಡೋದಿಲ್ಲ ಅಷ್ಟೇ. ಈ ಥರ ಆಗಿದೆ ಸಮಸ್ಯೆ.
ಸೊ ಇವತ್ತಿನ ವೀಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ದಯವಿಟ್ಟು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಅಂತ ಕೇಳ್ಕೊತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you all, bye bye. ಇಷ್ಟು ನನ್ನ ಇದಿಷ್ಟು ನನ್ನ ಪ್ರೆಗ್ನೆನ್ಸಿ ಜರ್ನಿ ಆಗಿತ್ತು. ಹೇಳೋದಕ್ಕೆ ಇನ್ನೂ ಇತ್ತೇನೋ, ಬಟ್ ಈ ಟೈಮಲ್ಲಿ ಮರ್ತು ಮರ್ತು ಹೋಗ್ತಾ ಇದೆ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.